ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಸೆಂಟ್ ಫಿಲೋಮಿನಾಸ್ ಪ್ರೌಢಶಾಲೆಯ ಡಿ. ಸಿಂಚನ ಎಂಬ ವಿದ್ಯಾರ್ಥಿನಿಯು ಎಸ್.ಎಸ್.ಎಲ್.ಸಿ ಪರೀಕ್ಷೆಯ ಮರು ಮೌಲ್ಯಮಾಪನದಲ್ಲಿ 625ಕ್ಕೆ 625 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಆನೇಕಲ್ ತಾಲೂಕಿಗೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತಂದುಕೊಟ್ಟಿದ್ದಾಳೆ. ಇನ್ನು ಅತ್ತಿಬೆಲೆಯ ಸೆಂಟ್ ಫಿಲೋಮಿನಾಸ್ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಡಿ. ಸಿಂಚನ 2024-25ನೇ ಸಾಲಿನಲ್ಲಿ ಎಸ್.ಎಸ್.ಎಲ್.ಸಿ ಪರೀಕ್ಷೆ ಬರೆದಿದ್ದು ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದಿದ್ದು ಮರು ಮೌಲ್ಯಮಾಪನದಲ್ಲಿ ಡಿ. ಸಿಂಚನ ವಿದ್ಯಾರ್ಥಿನಿಯು 625ಕ್ಕೆ 625 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಅಲಂಕರಿಸಿ ತಾಲೂಕಿಗೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾಳೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಅವರು ಹರ್ಷ ವ್ಯಕ್ತಪಡಿಸಿದರು. ಅತ್ತಿಬೆಲೆಯ ಸೆಂಟ್ ಫಿಲೋಮಿನಾಸ್ ಪ್ರೌಢಶಾಲೆಯಲ್ಲಿ 2018ರಲ್ಲಿ ಎಸ್.ಎಸ್.ಎಲ್.ಸಿ ಪರೀಕ್ಷೆಯಲ್ಲಿ ಮೊಟ್ಟಮೊದಲ ಬಾರಿಗೆ ಡಿ. ಸೃಜನಾ ಎಂಬ ವಿದ್ಯಾರ್ಥಿನಿಯು ಕರ್ನಾಟಕದ ಪ್ರಥಮ ಸ್ಥಾನ ಗಳಿಸಿದ್ದಳು. ಈಗ ಇವರ ಸಹೋದರಿ ಡಿ. ಸಿಂಚನ ಸಹ 2024-25ನೇ ಸಾಲಿನಲ್ಲಿ 625ಕ್ಕೆ 625 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಶಾಲೆಗೆ ಮತ್ತೆ ಕೀರ್ತಿ ತಂದುಕೊಟ್ಟಿದ್ದಾಳೆ ಎಂದು ಸೆಂಟ್ ಫಿಲೋಮಿನಾಸ್ ಶಾಲೆಯ ಸಂಸ್ಥಾಪಕರಾದ ಸುರೇಶ್ ರವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಡಿ. ಸಿಂಚನ ಅವರಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ಕೆ. ಶಿವಣ್ಣ, ಶಾಲೆಯ ಶಿಕ್ಷಕ ವೃಂದದವರು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಕೇಂದ್ರ ಬಿಂದು ನಮ್ಮ ಆನೇಕಲ್ ತಾಲೂಕಿನ ಕಿರೀಟ ಇದ್ದಂಗೆ ಈಗ ಕುಮಾರಿ ಸಿಂಚನ ರವರು, ಮತ್ತು ಇದಕ್ಕೆ ಕಾರಣಕರ್ತರಾದಂಥ ಪೋಷಕರಾದಂಥ ಶ್ರೀಯುತ ದಿವಾಕರ್ ಅವರೇ, ನನ್ನ ಎಲ್ಲ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಮಾಧ್ಯಮದ ಸ್ನೇಹಿತರೇ, ನಿಜವಾಗ್ಲೂ ನನಗೆ ತುಂಬ ನೋವಾಗಿತ್ತು. ನಾನು ಎಲ್ಲ ಸಭೆಯಲ್ಲಿ ಹೇಳ್ತಿದ್ದೆ, ಆನೇಕಲ್ ತಾಲೂಕಿನಲ್ಲಿ 5 ಮಕ್ಕಳು 625 ತಗೊತಾರೆ ಅಂತ. 5 ಮಕ್ಕಳು ನಾನು ಕ್ಯಾಲ್ಕುಲೇಟ್ ಮಾಡಿ ಪ್ರಿಪ್ರೇಟರಿ ರಿಸಲ್ಟ್ಸ್ ಎಲ್ಲ ಅನಲೈಸ್ ಮಾಡಿ ನಾನು ಎಲ್ಲ ಮೀಟಿಂಗ್ಗಳಲ್ಲಿ ಹೇಳ್ಕೊಂಡಿದ್ದೆ. ರಿಸಲ್ಟ್ ಬಂದಾಗ ಅಪ್ಸೆಟ್ ಆಗಿದ್ದು ಉಂಟು. ಏಕೆಂದರೆ ಮೊನ್ನೆ ಮುಖ್ಯಮಂತ್ರಿಗಳು ರಾಜ್ಯದಾದ್ಯಂತ 625 625 ತಗೊಂಡಿರೋರಿಗೆ ಹಾನರ್ ಮಾಡಿದ್ರು. ನನ್ನ ತಾಲೂಕಿಂದ ಯಾರು ಇಲ್ಲಲ್ಲ ಅಂತ ಹೇಳಿ ತುಂಬ ನೋವಾಗ್ತಾ ಮಕ್ಕಳೆಲ್ಲ ನೋಡ್ತಾ ಇದ್ರೆ. ಯಾಕೆಂದರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ 3 ಜನ ಮಕ್ಕಳು 624 ತಗೊಂಡ್ರು, ಅದರಲ್ಲಿ ಸಿಂಚನನೂ ಒಬ್ಳು. ನಂಗೆ ತುಂಬ ನೋವಾಗ್ತಾ ಇತ್ತು, ಯಾವ್ದು ಮಗುನೂ ಇಲ್ಲಲ್ಲ ನಾನು ಆನೇಕಲ್ ತಾಲೂಕಿನಲ್ಲಿ. ರಿಸಲ್ಟು ಪಾಪ ಅವ್ರ ತಂದೆ ನಂಗೆ ಫೋನ್ ಮಾಡಿ ಏನು ಮಾಡ್ಬೇಕು ಸರ್ ಅಂತ ಹೇಳಿ, ಇಲ್ಲ ನೀವು ದಯಮಾಡಿ ಹೋಗಿ ಡೈರೆಕ್ಟರ್ನೇ ಭೇಟಿ ಮಾಡಿಬಿಡಿ, ಅದಾಗುತ್ತೆ ಅಂತ ಹೇಳಿದ್ರೆ ಅದು ದೇವರೇ ಇಚ್ಛೆ. ನೋಡಿ, ನಾವು ಆಸ್ ಎ ಶಿಕ್ಷಕರಾದವರು ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಮಕ್ಕಳುಗಳಿಗೆ ಎಷ್ಟು ಅನ್ಯಾಯ ಆಗುತ್ತೆ ಅಂತ ಅಲ್ವಾ? ಬರೋ ಮಾರ್ಕ್ಸನ್ನು ನಾವು ಕೊಡದೆ ಹೋಗ್ಬಿಟ್ರೆ ಎಷ್ಟು ಅನ್ಯಾಯ ಆಗುತ್ತೆ. ಶಿಕ್ಷಕರ ವೃತ್ತಿ ಅನ್ನೋದು ತುಂಬ ಪವಿತ್ರವಾದದ್ದು. ಅದಕ್ಕೆ ನಾವು ನೀವೆಲ್ಲರೂ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಅದಕ್ಕೆ ಒಂದು ಜಸ್ಟಿಫೈ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಈ ಸಮಯದಲ್ಲಿ ನಾನು ಭಾವಿಸ್ತೀನಿ. ಯಾಕೆಂದರೆ ಈಗ ಆ ಒಂದು ಮಾರ್ಕ್ಸು ಆ ಮಗುನ ಎಷ್ಟು ಮಟ್ಟಿಗೆ ತಗೋಗಿ ನಿಲ್ಲಿಸಿದೆ ಅಲ್ವಾ? ಈಗ ಇನ್ನೂ 3 ಮಕ್ಕಳಿದ್ದಾರೆ 624 ಬಂದಿರೋರು. ಆದರೆ ಆ ಮಗು ನೋಡೋ ರೀತಿನೂ ಈ ಮಗು ನೋಡೋ ರೀತಿನೂ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಇವತ್ತು ಏನು ಸೆಂಟ್ ಫಿಲೋಮಿನಾ ಶಾಲೆ ಒಂದು ದಾಖಲೆನೇ ನಿರ್ಮಿಸಿದೆ. 2018-19 ಶಾಲೆಯಲ್ಲಿ ಸಿಂಚನ ಅವರ ಅಕ್ಕನೇ 100% ತಗೊಂಡು ಕೀರ್ತಿಯನ್ನು ಬೆಳಗಿದೆ. ಅದೇ ರೀತಿ ಈ ವರ್ಷವೂ ಸಹ ಅವರ ಸಿಸ್ಟರ್ ಆದಂಥ ಸಿಂಚನ 100ಕ್ಕೆ 100 ತಗೊಂಡಿರೋದು ತುಂಬ ಗ್ರೇಟ್ ಅಚೀವ್ಮೆಂಟ್. ಯಾಕೆಂದರೆ ರಾಜ್ಯದಲ್ಲಿ ಸುಮಾರು 12 ಲಕ್ಷ ಮಕ್ಕಳು ಪರೀಕ್ಷೆ ಬರೆದು ಕೇವಲ 40 +1 41 ಮಕ್ಕಳು ಮಾತ್ರ 625ಕ್ಕೆ 625. ಸೊ ಇದರಲ್ಲಿ ಏನು ನಿಮ್ಮ ಶಿಕ್ಷಕರು ಏನು ದಾರಿ ಎರೆದಿದ್ದೀರ, ಇದರಲ್ಲಿ ಶಿಕ್ಷಕರ ಪಾತ್ರ ತುಂಬ ಮುಖ್ಯ. ಯಾಕೆಂದರೆ ಒಂದು ಮಗುವನ್ನು ಸರಿಯಾದ ದಾರಿನಲ್ಲಿ ಆ ಒಂದು 100% ಅಚೀವ್ಮೆಂಟ್ಗೆ ದಾರಿಯನ್ನು ತೋರಿಸ್ತಕ್ಕಂಥ ನಿಮ್ಮ ಪಾತ್ರ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಿಮಗೆಲ್ಲರಿಗೂ, ಇನ್ಕ್ಲೂಡಿಂಗ್ ಮ್ಯಾನೇಜ್ಮೆಂಟ್ ಮತ್ತು ಪೇರೆಂಟ್ಸು, ಸ್ಟಾಫ್ ಎಲ್ಲರಿಗೂ ಸಹ ನಾನು ಇಲಾಖೆ ವತಿಯಿಂದ ಆತ್ಮೀಯವಾದಂಥ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಯಾಕಂದರೆ ನಿಮ್ಮ ಟೀಚಿಂಗ್ ಸ್ಟಾಫು ಟೀಚಿಂಗ್ ಮಾಡ್ತಕ್ಕಂಥದ್ದಕ್ಕೆ ಯಾರೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ, ಅದನ್ನು ನಾವು ಹಳೆಯೋದೂ ಬಾರ್ದು. ಆದರೆ ಒಂದು ನಾವು ನಿಮ್ಮ ಎನ್ಕರೇಜ್ ಮಾಡಬೇಕು. ಇದು ಈ ಥರದ ಪ್ರತಿ ವರ್ಷವೂ ಸಹ ಮಕ್ಕಳುಗಳು ಈ ಸಂಸ್ಥೆಯಿಂದ ಈಚೆ ಬರೋದಕ್ಕೆ ತಾವೆಲ್ಲರೂ ಕಾರಣಕರ್ತರಾಗ್ತಾ ಇರ್ತಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ. ಈ ದಿನ ಆನೇಕಲ್ ತಾಲೂಕಿನಲ್ಲಿ ನನ್ನ ತಾಲೂಕಿನ ಫಲಿತಾಂಶ 78% ಆದರೂ ಸಹ ಆನೇಕಲ್ ತಾಲೂಕು ಫಸ್ಟಲ್ಲೇ ಇದೆ. ಯಾಕೆಂದರೆ ಸ್ಟೇಟ್ ಅವರೇಜ್ ಬಂದು 62%, ನಮ್ಮ ಆನೇಕಲ್ ತಾಲೂಕು 78%. ಆದರೂ ಸಹ ನಮ್ಮ ಆನೇಕಲ್ ತಾಲೂಕು ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದ್ರೆ ಫಸ್ಟಲ್ಲೇ ಇದೆ, ಪ್ರಥಮ ಸ್ಥಾನದಲ್ಲೇ ಇದೆ. ಸೊ ಈಗ 625ಕ್ಕೆ 625 ಬಂದಿರೋದು ಸಹ ನನಗೆ ನಮ್ಮ ಆನೇಕಲ್ ತಾಲೂಕಿಗೆ ಕಿರೀಟ ಇದ್ದಂಗೆ. ಕಿರೀಟ ಒಂದು ಇರಲಿಲ್ಲ, ಆ ಕಿರೀಟನೂ ಬಂದಂಗೆ ಆಯಿತು. ತುಂಬ ಸಂತೋಷ sir, thank you very much. ಇದು ಹೀಗೆ ಮುಂದುವರಿಯಲಿ. ಎಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆಲ್ the best Chinnu. ನಾವು ಈಗ ಮೊನ್ನೆ ಆ CM honour miss ಆಗಿದೆ ನಿನಗೆ. ನಾನು ತಾಲೂಕು ಮೊನ್ನೆ ನಾವು ಶಾಲಾ ಪ್ರಾರಂಭೋತ್ಸವ ಮಾಡಿದ್ವಿ. ಆ ಸಮಯದಲ್ಲಿ 623, 624 ಎಲ್ಲ ಮಕ್ಕಳನ್ನು ಕರೆಸಿ ಆನರ್ ಮಾಡಿದೆ. ಸೊ ನಿನ್ನೂ ಸಹ ವಿಶೇಷವಾಗಿ ನಾನು ತಾಲೂಕು ವತಿಯಿಂದ ಕರೆಸಿ ನಿನಗೆ ಒಂದು ಗೌರವ ಸಮರ್ಪಣೆಯನ್ನು ಹಮ್ಮಿಕೋತೀವಿ. ಅವಾಗ ದಯವಿಟ್ಟು ತಾವು ಬನ್ನಿ ಸರ್ ಅಂತ ಹೇಳ್ತಾ, ಒಂದು ಸೆಂಟ್ ಫಿಲೋಮಿನಾ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಭವಿಷ್ಯವನ್ನು ನೀವೆಲ್ಲ ಬೆಳಗಿಸಿದ್ದೀರಿ. ಅದಕ್ಕೆ ಅದು ಒಂದು ಕಾರಣ ನಿಮ್ಮ ಮುಂದೆ ಕೂತಿದೆ. ಸೊ ನಿಮ್ಗೆಲ್ಲರಿಗೂ ಶುಭವಾಗಲಿ.
ಅಲ್ಲ, ಏನಕ್ಕೆ ಸಿಂಚನನ್ ಕರ್ಕೊಂಡ್ಬಂದಿರೋದು ಅಂತ, ಏನಕ್ಕೆ ಗೆದ್ದುಬಿಟ್ಟಿದ್ದಾಳೆ ಅಂತ.
ಈ ಮಗು ಹೇಳಿ.
ಆ ಮಗು ಏನಕ್ಕೆ ಬಂದಿದ್ದಾರೆ ಅವ್ರ ಪಕ್ಕದ ಮನೆ ಅಂತ ಏನಕ್ಕೆ ಕೇಳ್ದೆ, ನಮ್ಮ BS sir ನಾವೆಲ್ಲ ಕೇಳಿದಾಗ ಗೆದ್ದಿದ್ದಾಳೆ ಅಂತ. ಏನು ಗೆದ್ದ ನಿಜಕ್ಕೂ ಹೋರಾಟ ಮಾಡಿ ಗೆದ್ದಂಗೆ, ಕಷ್ಟಪಟ್ಟು ಓದಿದ್ದೀನಿ, ನನಗೆ ರಿಸಲ್ಟ್ ಬರಬೇಕು ಅಂತ. ಯಾಕೆಂದರೆ ಗುರಿ ಇತ್ತು, ಗುರುಗಳು ನೀವು ಇದ್ರಿ, ಗುರಿ ಗುರು ಎರಡೂ ಇತ್ತು, ಜೊತೆಗೆ ಅವರ ಪ್ರೋತ್ಸಾಹ ಇತ್ತು ಪಾಲಕರದು. ಗುರಿ ಯಾವುದಂದ್ರೆ ಅವ್ರ ಅಕ್ಕ ಒಂದು ಕಳಿಸಿದ್ದಾರೆ, ಇದು ತಲುಪಬೇಕು ಅಂತಿತ್ತು. ಅದನ್ನು ತಲುಪೋದಕ್ಕೆ ಅಕ್ಕನಂತೆ ಇವರು ಕೂಡ ಬರೆದ್ರು. ಆದರೆ ಏನೋ ಸಮಸ್ಯೆಗಳಾಗಿದ್ದನ್ನು ಪಡ್ಕೊಂಡು ಗೆದ್ದಿದ್ದಾಳೆ ಅಂತ. ಅದಕ್ಕೆ ಆ ಮಗು ಹೇಳಿದ್ ಕರೆಕ್ಟ್, ಗೆದ್ದಿದ್ದಾಳೆ, ಅದಕ್ಕೆ ಕರ್ಕೊಂಡಿದ್ದಾರೆ ಅಂತ ಆ ಚಿಕ್ಕ ಮಗು ಹೇಳ್ತು ಏನಕ್ಕೆ ಅಂತ. ಅಭಿನಂದನೆಗಳು ಅಕ್ಕ. ಇದೊಂಥರ ಖುಷಿಯಾಗಂಥದ್ದು ಮನೆಗಾಗಲಿ ನಮ್ಮ ಶಾಲೆಗಾಗಲಿ. ಶಾಲೆಗೂ ಅಷ್ಟೇ ಸುರೇಶ್ ಅವ್ರಿಗೆ ಒಂದೇ ಶಾಲೆಯಲ್ಲಿ ಎರಡು ಸಲ ರ್ಯಾಂಕ್ ಬರೋಂಥದ್ದು ನಿಜಕ್ಕೂ ಗ್ರೇಟ್. ಅದು ಎರಡು ಗ್ರೇಟ್ ಒಂದೇ ಶಾಲೆಯಲ್ಲಿ ಬಂದಿದೆ, ಒಂದೇ ಫ್ಯಾಮಿಲಿಯಲ್ಲಿ ಬಂದಿದೆ, ಎರಡು ಕೂಡ ವಿಶೇಷ. ಹಾಗಾಗಿ ಒಳ್ಳೆಯದಾಗಲಿ. ಈಗಾಗಲೇ ನಮ್ಮ BO sir ಎಲ್ಲ ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಸುರೇಶ್ ಅವರು, ದಿವಾಕರ್ ಅವರು ಕೂಡ ಟೀಚರ್. ಮಕ್ಕಳಿಗೆ ಇನ್ನು ನಿಮ್ಮ ಮಕ್ಕಳಿದ್ದಾಗೆ ನಮ್ಮ ಶಾಲೆಗಳು ಬೇರೆ ಬೇರೆ ಇದ್ದಾಗ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ನಾವಾದ್ರೂ ಕೇಳ್ಕೊಳ್ಳೋದು. ಏನು ಸರ್ ನೀವು ಬೇರೆ ಇದಕ್ಕೆಲ್ಲ ಮತ್ತು ಎಲ್ಲ ಒಳ್ಳೆ ಮಗು ಅಷ್ಟು ಇಲ್ಲಿಂದನೇ ಓದಿರೋದು, LKGಯಿಂದ ಇಲ್ಲ, ಇಲ್ಲಿಂದ ನೀವೇ ಬೆಳೆಸಿದ್ದೀರಿ. ನಿಮ್ಮ ಕೂಸು ಇಷ್ಟು ಬೆಳೆದಿರೋದಕ್ಕೆ ಖುಷಿ ಆಗ್ತದೆ ನಿಮಗೆ. ಯಾವಾಗ ಕೂಡ ಟೀಚರ್ಸ್ಗೆ ಮಕ್ಕಳು ಹೆಚ್ಚು ಸಹ ಪಡೆದಾಗ ಅವ್ರಿಗಿಂತ ಖುಷಿ ನಿಮ್ಮೆಲ್ಲರಿಗೂ ಆಗ್ತದೆ. ಹಾಗಾಗಿ ನಿಮಗೂ ಕೂಡ ಅಭಿನಂದನೆಗಳು. ಮತ್ತು ಸುರೇಶ್ ಅವರು ಇದನ್ನು ತಮ್ಮ ಮನೆ ಅಂತಿದ್ದು ಇಟ್ಕೊಂಡಿರ್ತಾರೆ, ಪ್ರತಿಯೊಂದು ಮೆಟಿಕ್ಯುಲಸ್ ಕೇರ್ ಮಾಡ್ತಾರೆ, ಗಮನಿಸ್ತಾರೆ ಪ್ರತಿದಿನ. ಅವ್ರಿಗೂ ಎಲ್ಲರೂ ಕೂಡ ಅಭಿನಂದನೆಗಳು.
Respected dignitaries of dais, by requesting our invitation, Honorable VO sir accepted, on the account that he came during in time to honor our Sinchana, to give encouragement to her. For that, I'd like to share my experience. So in Anekal Taluk, no doubt, first we got state first rank in the year 2018 and 19 from our sister Surjana. That is the history. Okay, many people, those who approached for me, they said, Anekal ಇತಿಹಾಸದಲ್ಲೇ ಆನೇಕಲ್ ಎಲ್ಲಿದೆ ಅಂತ ಸ್ಟೇಟ್ಗೆಲ್ಲ ನೀವು ಪರಿಚಯ ಮಾಡಿಕೊಟ್ಟಿದ್ದೀರಿ ಸರ್, ಸೊ ನಿಮ್ಮನ್ನು ಯಾರು ಮರೆಯೋಕ್ಕಾಗಲ್ಲ ಅಂತ. Even not only here, in other state also, in media I seen, even in newspaper also I seen. That is the credit came to our institution. In same manner, whatever way she followed, based on that she also followed.
According that we got very good glory this academic year also. Of course, in the first result, she got out of 625, 624. With more confidence, once more we applied for revaluation. Again, really whatever our efforts are there, really our efforts are good, so we'll get a great result. Based on that, that result also came. So I would like to congratulate Miss Sinchana also. For that, main three qualities are there. First, I would like to appreciate our staff members. So this is the 30th year of our institution. Out of that, many teachers, they already completed 2 decades. I mean, more than 20 years. Nearly 20-25 teachers are working in our institution. That is a great boon to our students. ಅದೊಂದು ವರ ಇದ್ದಂಗೆ. ಈ ಥರ ಎಲ್ಲ ಮಕ್ಕಳು ಬರಬೇಕು ಅಂದರೆ ಅವರ ನಾಲೆಡ್ಜ್ ಏನಿದೆ ಅದನ್ನು ಶೇರ್ ಮಾಡಿದ್ದಾರೆ ಮಕ್ಕಳಿಗೆ. ಆ ರೀತಿಯಲ್ಲಿ ಇವರು ಹೋಗಿದ್ದಾರೆ. ಸೊ ಅದೇ ರೀತಿಯಲ್ಲಿ ಒಂದು ಡಿಸಿಪ್ಲೈನು ಇದೆ. ಅದೇ ರೀತಿಯಲ್ಲಿ ಪ್ರತಿದಿನದ ಪಾಠ ಪ್ರವಚನಗಳು ಅವರು ಮಾಡ್ಕೊಂಡು ಬಂದಿದ್ದಾರೆ. I would like to congratulate almost all of our staff members, including from LKG to 10th standard. The next, I said just now, I told Honorable Divakar sir, ನಾವಿಲ್ಲಿ ಎಷ್ಟೇ ಪಾಠ ಮಾಡಲಿ, ಏನೇ ಗೈಡೆನ್ಸ್ ಕೊಡಲಿ, ಮನೆಗೆ ಬಂದ ಮೇಲೆ ನೀವು ಕೊಟ್ಟಿರ್ತೀರಲ್ಲ ಒಂದು ಇನ್ಸ್ಟ್ರಕ್ಷನ್ನು, ಅದರ ಫ್ಯಾಕ್ಟ್ ತುಂಬ ಪರಿಣಾಮ ಬೀರುತ್ತೆ ಅಂತ. ಅದೇ ರೀತಿಯಲ್ಲಿ ಅವ್ರು ಕೊಟ್ಟಿದ್ದಾರೆ. So that credit will goes to Divakar sir and their family members. The next, as a management member, you all know very well, my timing is every day from 8:45 to 5 o'clock. Until completion of that, I am not getting any hungry to go to either breakfast or lunch. That is the commitment I got past 30 years. Based on that, with the bless of God Saraswati, okay, they extended their cooperation, we got good result. Then I don't want to say more than that. <laughs> I don't have more source. And even media people also, they know very well. So in the year 2018 and 19, when I came here, actually I went to Bangalore. After getting the result, I got message. Afterwards I came back, they said, okay, so very active participation you did, sir. For that, you got very good result like that. Even with their blessing, media people blessing, no doubt I have confidence with the cooperation of all staff members and the parents, we will get a hat-trick. That is the strong confidence I am having.
2 years, two times we got okay, state first rank. Third also I am expecting. That is the confidence our staff members are having. Okay, I am appreciating for that.
ಇಂದನೂ ಅವಳ ಮನಸ್ಸಲ್ಲಿ ಅದೊಂದೇ ಆಸೆ ಇದ್ದಿದ್ದು, ನಿಜವಾಗ್ಲೂ ಹೇಳ್ತೀನಿ. ನಾನು ಅದನ್ನು ಸಪೋರ್ಟ್ ಮಾಡಿಕೊಂಡೇ ಬಂದೆ. ಪ್ರತಿ ದಿವಸ ಅದನ್ನೇ ನಾನು ಅವಳಿಗೆ ಹೇಳ್ತಾ ಇದ್ದಿದ್ದು. ಮೊಬೈಲ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ನಾನು ಕೊಡ್ತಾನೇ ಇರಲಿಲ್ಲ. ಮೊಬೈಲ್ನ ಮಾತ್ರ ಯೂಸ್ ಮಾಡೋಕ್ಕೆ ನಾನು ಬಿಡಲೇ ಇಲ್ಲ. ಅರ್ಧ ಗಂಟೆ ಮಾತ್ರ ಪರ್ಮಿಷನ್ ಕೊಡ್ತಾ ಇದ್ದಿದ್ದಷ್ಟೇ. ಬಟ್ ಅವಳು ಅದನ್ನೇ ಪ್ರತಿ ದಿವಸ ಅದನ್ನೇ ಟಾರ್ಗೆಟ್ ಇಟ್ಕೊಂಡೇ ಮಾಡಿದ್ದವಳು. ಪ್ರತಿ ದಿವಸ ಟಾರ್ಗೆಟ್ ಅದನ್ನೇ ಗುರಿ ಇಟ್ಕೊಂಡು ಮಾಡಿದ್ದಕ್ಕೆ ಇವತ್ತು ಅವಳು ಸಕ್ಸಸ್ ಆಗಿದ್ದಾಳೆ ಅಂತ ನನ್ನ ಅಭಿಪ್ರಾಯ.
This is helpful to our students, future students, madam. Note down it.
Mobile ಮಾತ್ರ ನಾನು ಅಲೋ ಮಾಡ್ತಾ ಇರಲಿಲ್ಲ, ಒಂದು ಅರ್ಧ ಗಂಟೆ ಅಷ್ಟೇ. ಬಟ್ ಕೊನೆ 2 ತಿಂಗಳಂತೂ ಸೇಮ್ ಅವ್ರ ಅಕ್ಕನ್ನ ಜ್ಞಾಪಿಸ್ಕೊಂಡೆ. ಅವ್ರ ಅಕ್ಕ ದಾವಣಗೆರೆಯಲ್ಲಿ 4ನೇ ವರ್ಷದ MBBS ಓದ್ತಾ ಇದ್ದಾಳೆ. ಅವಳು ಅಲ್ಲಿಂದ ಇವಳಿಗೆ ಹಿಂಗಿಂಗೆ ಓದಬೇಕು, ಹಿಂಗಿಂಗೆ ಅವಳು ಪ್ರತಿಯೊಂದು ದಿವಸನೂ ಫೋನ್ ಮಾಡಿ ಇವಳಿಗೆ ಇದೇ ಥರ ನೀನು ಓದಬೇಕು, ಇಷ್ಟಿಷ್ಟೇ ಪ್ಲ್ಯಾನ್ ಮಾಡ್ಕೊಬೇಕು ಅಂತಲೇ ಹೇಳ್ಕೊಡ್ತಾ ಇದ್ಲು. ಸೊ ಆ ಒಂದು ಅದು ಕೂಡ ಅವಳಿಗೆ ಹೆಲ್ಪ್ ಆಗಿದೆ. ಅಕ್ಕ ಫಸ್ಟ್ ರ್ಯಾಂಕ್ ಬಂದ ದಿವಸದಿಂದನೇ ಅವಳು ಆಸೆ ಇಟ್ಕೊಂಡಿದ್ಲು, ನಾನು ಅದೇ ಥರ ಬರಬೇಕು ಅಂತ. ರಿಸಲ್ಟ್ ಬಂದ ದಿವಸ ಗೊಳೋ ಅಂತ ಅಳ್ತಾ ಇದ್ಲು, ಓ ಅಂತ. ಯಾಕಂದರೆ ಟಿವಿ ಮುಂದೆ ಅಪ್ಪ, ಅಜ್ಜಿ, ಅಮ್ಮ, ಮಗಳು ಎಲ್ಲ ಕೂತವ್ರೆ, ನನ್ನ ಫೋಟೋ ಬರುತ್ತೆ ಅಂತ ಬರಲಿಲ್ಲ. ಸೊ ಆಮೇಲೆ ಬೇಜಾರಾಯಿತು. ಇಮಿಡಿಯೇಟಾಗಿ ನೋಡಿದಾಗ ಅದು ಪ್ರಾಬ್ಲಮ್ ಆಗಿ ಮತ್ತೆ ಡೈರೆಕ್ಟರ್ ಹತ್ರ ಎಲ್ಲ ಹೋಗಿ ಎಲ್ಲ ಕ್ಲಿಯರ್ ಆಗಿ ಬಂದಿದೆ. ಸೊ ಟೀಚರ್ಸ್ಗೆ ನಾನು ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ನಮ್ಮ BO ಸಾಹೇಬರಿಗೂ, ನಮ್ಮ ಹೆಡ್ಗೂ, ನಮ್ಮ ಟೀಚರ್ಸ್ ಸಂಘದ ಅಧ್ಯಕ್ಷರೆಲ್ಲರಿಗೂ ಅನಂತ ಧನ್ಯವಾದ.
My teachers, my parents especially, and my principal sir and BO sir. Thank you so much. Thank you for.
Sir, N. Suresh sir, and the star of this evening, Sinchana, and Divakar sir also. So actually, in the class hours, I have observed her. Her concentration was very good, first of all. And she never used to by heart. She used to mark all the points. And whenever, if you see her, we will not feel that she have any doubts or this. And her answer sheet was like, it is a clear picture. Every points she used to mark, underline. That was the best habit what she had. So when the result came, so just she called me and said, "Ma'am, I lost one mark in social." I was shocked because I know she will get out of. So she sended me the paper, what she has written. She brought that Xerox copy. I saw the answer. I said for her, you send for the revaluation, you will get the marks. After 1 week, she called and said, I got the marks. I was very happy. More than her, I think we teachers was very happy. And yesterday when we got the news, 625, it is for us festival.
It is as for festival, but one feeling bad means the day when the result announced, if that day was there, it was like for us a Philomena family plus our child as a big festival. But no problem, God has given that day for you. So first of all, thank you Sinchana to give that us pride day for us. And same for the bright future, I just bless her, okay, get the same good success in your future life also. And more, one more thing I will say about our sir, principal sir, the support what he has given. So he said, no, the back of this success is teachers. But for me, I'll feel that without the support of the management, we can't get that success. Whenever he used to come, he used to guide us. He used to say for us, okay, whatever your plan or whatever, he used to ask us. And he used to go through the children also. So for that, a big round of applause for our sir only first. Without his guidance, we will not reach to this. And as he said, 25 years service teachers are here because of his greatness, kindness, and his polite nature only we are here today. So for that, thank you, sir, to make us a part of this Philomena group. And Divakar sir, I just want to say one thing. You are blessed with the two daughters who has made you always proud. And it is a good to see that in one house only two kids, the same level they are running the race.
Is really very proud. And as the saying goes, dream high, aim high, and you will achieve it with all your might. So Sinchana's success story is an inspiration for all the students, along with your sister's success, Sujana's success. So all this success is indeed a part of all their dedication and all the support and cooperation from the teachers in, and their own dedication matters a lot, especially when they have a target and they really want to achieve it. All this matters a lot. So Sinchana, you have really made us very proud, and may you be the source of inspiration for all the outgoing students of 10th grade. And of course, the support of teachers, management is always there. And I wish you all the best for your future endeavors. You are competitive, you are in the race, and we shall see you in the PU board result as a topper for state rank. Definitely we are expecting that from you. Congratulations for your best effort.
2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ಸುಮಾರು 6,610 ಮಕ್ಕಳು ಪರೀಕ್ಷೆಯನ್ನು ಬರೆದು 78% ಫಲಿತಾಂಶವನ್ನು ಬಂದು ಆನೇಕಲ್ಲು ಪ್ರಥಮ ಸ್ಥಾನದಲ್ಲಿದೆ. ಇದರ ಜೊತೆಗೆ ಸೆಂಟ್ ಫಿಲೋಮಿನಾ ಶಾಲೆಯ ವಿದ್ಯಾರ್ಥಿನಿ 625ಗೆ 624 ಮಾರ್ಕ್ಸ್ ಬಂದಿತ್ತು. ಮರು ಮೌಲ್ಯಮಾಪನದಲ್ಲಿ ಒಂದು ಅಂಕ ಆ್ಯಡ್ ಆಗಿ 625ಕ್ಕೆ 625 ಅಂಕವನ್ನು ಪಡೆದು ಆನೇಕಲ್ ತಾಲೂಕಿಗೆ ಕಿರೀಟದಂತೆ ಇವತ್ತು ಕಂಗೊಳಿಸ್ತಾ ಇದೆ. ಇದು ಆನೇಕಲ್ ತಾಲೂಕಿನ ಶೈಕ್ಷಣಿಕ ಬೆಳವಣಿಗೆಗೆ ಒಂದು ಉತ್ತಮವಾದಂತಹ ಒಂದು ಫಲಿತಾಂಶ ಬಂದಿರತಕ್ಕಂಥದ್ದು ತುಂಬ ಸಂತೋಷಕರವಾದಂತಹ ವಿಷಯ. ಈ ದಿನ ಈ ಸೆಂಟ್ ಫಿಲೋಮಿನಾ ಶಾಲೆಯಲ್ಲಿ ಕಳೆದ 2018-19ನೇ ಸಾಲಿನಲ್ಲಿಯೂ ಸಹ ಇದೇ ಸಿಂಚನ ಅವರ ಫ್ಯಾಮಿಲಿಗೆ ಸೇರಿದ ಅಂಥ ಅಕ್ಕ ಸಹ 625ಕ್ಕೆ 625 ಅಂಕವನ್ನು ಪಡೆದು ಪ್ರಥಮ ಸ್ಥಾನವನ್ನು ಗಳಿಸಿತ್ತು. ಆ ಥರ ಇದೇ ರೀತಿ 24-25ನೇ ಸಾಲಿನಲ್ಲಿ ಸಿಂಚನನೂ ಸಹ 625ಕ್ಕೆ 625 ಅಂಕವನ್ನು ಪಡೆದು ನಮ್ಮ ತಾಲೂಕಿಗೆ ಉತ್ತಮವಾದಂಥ ಒಂದು ಹೆಸರನ್ನು ತಂದುಕೊಟ್ಟಿರೋದು ಸಂತೋಷಕರವಾದಂಥ ವಿಷಯ. ಸಿಂಚನ ಅವರ ಮುಂದಿನ ಶೈಕ್ಷಣಿಕ ಭವಿಷ್ಯ ಉಜ್ವಲವಾಗಲಿ, ಸಂಸ್ಥೆಗೂ ಒಳ್ಳೆಯ ಭವಿಷ್ಯವನ್ನು ಕಟ್ಟಿಕೊಡ್ತಿರ್ತಕ್ಕಂಥ ಸಿಂಚನ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತು ಮುಂದೆ ಹೈಯರ್ ಎಜುಕೇಷನನ್ನು ಪಡೆದುಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಈ ಶಿಕ್ಷಣ ಸಂಸ್ಥೆ ಇನ್ನೂ ಹೆಚ್ಚಿಗೆ ಬೆಳೀಲಿ. ಇದರ ಜೊತೆಯಲ್ಲಿ ನಾನು ಇನ್ನೊಂದು ವಿಷಯವನ್ನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಸರ್ಕಾರಿ ಶಾಲೆಗಳು ಸಹ 611, 613, 614 ಮಾರ್ಕ್ಸ್ಗಳನ್ನು ತೆಗೆದು ನಮ್ಮ ಆನೇಕಲ್ ತಾಲೂಕಿನ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸೋದ್ರಲ್ಲಿ ಎಲ್ಲ ಸಂಸ್ಥೆಗಳು ಇವತ್ತು ಸಹಕಾರವನ್ನು ನೀಡಿವೆ. ಇದು ಹೀಗೆ ಮುಂದುವರಿಯಲಿ. ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಶೈಕ್ಷಣಿಕ ಮಟ್ಟ 100ಕ್ಕೆ 100ರಷ್ಟು ಸಾಧಿಸುವಷ್ಟು ಸಹಕಾರವನ್ನು ನಾನು ಎಲ್ಲರಲ್ಲೂ ನಾನು ಬಯಸ್ತಾ ಈ ಒಂದು ಸೆಂಟ್ ಫಿಲೋಮಿನಾ ಸಂಸ್ಥೆಯ ಆಡಳಿತ ಮಂಡಳಿಗೆ, ಶಿಕ್ಷಕರಿಗೆ, ಮಕ್ಕಳಿಗೆ, ನಾನು ಪೋಷಕರಿಗೆ ಸಹಕರಿಸಿದಂಥ ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಇಲಾಖೆ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. Thank you.
ಶುಭ ಸಾಯಂಕಾಲ. ಸೆಂಟ್ ಫಿಲೋಮಿನಾ ಸಂಸ್ಥೆಯ ಕಾರ್ಯದರ್ಶಿಗಳಾದ GN Suresh ಆದ ನಾನು ಈ 24-25ನೇ ಸಾಲಿನಲ್ಲಿ SSLC ಎಕ್ಸಾಮಲ್ಲಿ ಸುಮಾರು 120 ಮಕ್ಕಳು ಎಕ್ಸಾಮನ್ನು ತಗೊಂಡಿರ್ತಾರೆ. ಅದರಲ್ಲಿ ಸಿಂಚನ ಡಿ ಅನ್ನುವಂಥ ವಿದ್ಯಾರ್ಥಿನಿ 625ಕ್ಕೆ 625 ಮಾರ್ಕ್ಸನ್ನು ಗಳಿಸಿರ್ತಾರೆ. ಸೊ ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಲೆವೆಲ್ಗೆ ಬರುವುದಕ್ಕೆ ಮುಖ್ಯ ಕಾರಣಕರ್ತರಾಗಿರ್ತಕ್ಕಂತಹ ನಮ್ಮ ಉಪನ್ಯಾಸಕ ವರ್ಗದವರು ಮತ್ತು ಪೋಷಕರು ಮತ್ತು ಆಡಳಿತ ಮಂಡಳಿಯವರ ಪಾತ್ರ ತುಂಬ ಇದೆ ಅಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಆನೇಕಲ್ ತಾಲೂಕಲ್ಲಿ ಸೆಂಟ್ ಫಿಲೋಮಿನಾ ಸಂಸ್ಥೆ ಅತ್ತಿಬೆಲೆ ಅಲ್ಲಿ ಇದು ಎರಡನೇ ಬಾರಿಗೆ ಈ ಒಂದು ರಿಸಲ್ಟ್ ನಮ್ಗೆ ಬಂದಿರುತ್ತೆ. ಇದಕ್ಕಿಂತ ಮುಂಚೆ ರಾಜ್ಯಕ್ಕೆ ಅತ್ತಿಬೆಲೆ ಎಲ್ಲಿದೆ ಅನ್ನೋದೇ ಗೊತ್ತಿರಲಿಲ್ಲ. ಸೊ ಅದನ್ನು 2018-19ರಲ್ಲಿ ಒಂದು ಸಲ ನಾವು ಪ್ರೂವ್ ಮಾಡಿದ್ದೀವಿ. ಇದು ಎರಡನೇ ಬಾರಿಗೆ ಈ ಔಟ್ ಆಫ್ 11.5 ಲಕ್ಷ ಮಕ್ಕಳಲ್ಲಿ ನಮ್ಮ ವಿದ್ಯಾರ್ಥಿನಿ 625ಕ್ಕೆ 625 ಬಂದಿರುವುದು ನಮಗೆ ತುಂಬ ಹೆಮ್ಮೆಯ ಒಂದು ವಿಚಾರ. ಇದೇ ರೀತಿಯಲ್ಲಿ ನಮ್ಮಲ್ಲಿರುವಂಥ ಎಲ್ಲ ಉಪನ್ಯಾಸಕ ವರ್ಗದವರು ಸಹ ಸುಮಾರು 20-22 ವರ್ಷಗಳ ಕಾಲದಿಂದ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ನಾನು ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ, ನಾನು ಅದಕ್ಕೆ ತುಂಬ ಚಿರಋಣಿಯಾಗಿದ್ದೀನಿ. ಅವರ ಬ್ಲೆಸ್ಸಸ್ಸು ತುಂಬ ತುಂಬ ಇಂಪಾರ್ಟೆಂಟು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಪೋಷಕ ವರ್ಗದವರು ಸಹ we got very good cooperation from parents side. So ಆ ದೃಷ್ಟಿಯಿಂದನೂ ನಮ್ಗೆ ಒಳ್ಳೆಯ ಒಂದು ರಿಸಲ್ಟ್ ಬಂದಿದೆ. 625ಕ್ಕೆ 625 ಬರೋದಕ್ಕೆ directly and indirectly we got very good cooperation from parents, especially honourable Diwakar sir. ಮತ್ತು ಮೂರನೇದಾಗಿ ನಮ್ಮ ಬಗ್ಗೆ ನಾವೇ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಸೊ ನಮ್ಮ ಟೈಮು ಈ ಒಂದು ಸಮಯ ಏನಂತಿದೆ, ಸೊ ಮಾರ್ನಿಂಗ್ ಒಂದು 9 ಓ ಕ್ಲಾಕಿಂದ ಸಾಯಂಕಾಲ ಒಂದು 5 ಗಂಟೆಯವರೆಗೂ ಸೊ ಈ ಮಕ್ಕಳ ಒಂದು ಚಲನವಲನಗಳು ಮತ್ತು ಅವರ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ನನ್ನ ಟೈಮನ್ನು ನಾನು ಮುಡುಪಾಗಿಟ್ಟಿದ್ದೀನಿ. ಸೊ ಆ ಒಂದು ನಮ್ಮ ಸಿನ್ಸಿಯಾರಿಟಿ ಇನ್ವಾಲ್ವ್ಮೆಂಟ್ ವರ್ಕಿಂದ ಇದೂ ಒಂದು 20-25% ಒಳ್ಳೆಯ ರಿಸಲ್ಟ್ ಬರೋದಕ್ಕೆ ಮೇಯ್ನ್ ಕಾರಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ಆಗಿರುವಂತಹ ಮೀಡಿಯಾದವರು ಸಹ ನಮ್ಗೆ ಆವತ್ತಿಂದ ಸುಮಾರು 30 ವರ್ಷಗಳಿಂದ ಒಳ್ಳೆಯ ಪ್ರೋತ್ಸಾಹ, ಒಂದು ಎನ್ಕರೇಜ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಸ್ಥಾನಮಾನದಲ್ಲಿ ನಾವು ನಿಂತ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಮುಂದಕ್ಕೂ ಸಹ ಇದೇ ರೀತಿಯಲ್ಲಿ ಪೋಷಕರು ನಮ್ಮ ಮೇಲೆ, ಪೋಷಕರು ಮತ್ತು ನಮ್ಮ ತಾಲೂಕು ನಮ್ಮ ಮೇಲೆ ಒಂದು ಬಿಗ್ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ. ಈ ಮೂರನೇ ಒಂದು ರಿಸಲ್ಟೂ ಸಹ ಔಟ್ ಆಫ್ 625ಗೆ 625 ಬರುತ್ತೆ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ನಮಗಿದೆ. ಸೊ ಅದಕ್ಕೆ ನಾನು ತುಂಬ ಚಿರಋಣಿಯಾಗಿದ್ದೀವಿ. ಓಕೆ, ಅದು ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸು ನನಗಿದೆ. Thank you very much for giving the opportunity to say few words. Okay, I would like to give needful instruction in future days.
ನನ್ನ ಹೆಸರು ಸಿಂಚನ. ನಾನು ಸೆಂಟ್ ಫಿಲೋಮಿನಾಸ್ ಹೈಸ್ಕೂಲ್ ಅತ್ತಿಬೆಲೆಯಲ್ಲಿ ಓದಿದ್ದು. ಆ್ಯಕ್ಚುಲಿ ಫಸ್ಟು 624 ಮಾರ್ಕ್ಸ್ ಬಂದಿತ್ತು. ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ಮೇಲೆ 625 on 625 ಬಂದಿದೆ. ತುಂಬ ಖುಷಿ ಆಗ್ತಾಯಿದೆ. ಫಸ್ಟ್ಲಿ ನಮ್ಮ ಅಪ್ಪ ಅಮ್ಮಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಟೀಚರ್ಸ್ ಆಗಲಿ, ಮ್ಯಾನೇಜ್ಮೆಂಟಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಸ್ಟಿಂದನೂ ತುಂಬ ಎಂಕರೇಜ್ಮೆಂಟ್ ಇತ್ತು ನನಗೆ. ಆ್ಯಕ್ಚುಲಿ ನಮ್ಮ ಅಕ್ಕ ರ್ಯಾಂಕ್ ಬಂದಾಗಿಂದನೂ ತುಂಬ ಪ್ರೆಷರ್ ಇದೆ. ಅದನ್ನು ಉಳಿಸ್ಕೊಂಡಿದ್ದೀನಿ ಅಂತ ಖುಷಿ ಆಗ್ತಾಯಿದೆ.
ಒಂದು ಆದರ್ಶದಿಂದ.
Thank you so much. Thank you.
ಈಗಿರೋ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಬಯಸ್ತೀಯಮ್ಮ? ಅವ್ರು ಯಾವ ಥರ ಓದಿದ್ರೆ ನಿನ್ನ ಥರ ಮಾರ್ಕ್ಸ್ ಮಾಡ್ಬೋದು ಅವರು?
ಏನು ದಿನ ಮಾಡಿದ್ದು ಅಲ್ಲೇ ಓದ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಏನು ಪಾಯಿಂಟ್ಸ್ ಪಾಯಿಂಟ್ಸ್ ಓದಬೇಕು, ಅಲ್ಲಿಂದ ಅಲ್ಲೇ ಓದಬೇಕು ಅಷ್ಟೇ.